ನಮ್ಮ ಲಗ್ಗೆರೆಯ ಆತ್ಮೀಯ ಸ್ನೇಹಿತರುಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದೇಗೌಡರು ಮತ್ತು ಸಕ್ರಿಯ ರಾಜಕಾರಣಿಗಳಾದಂಥ ಶ್ರೀ ಲಗ್ಗೆರೆ ನಾರಾಯಣಸ್ವಾಮಿ ಅವರು, ಪಟೇಲ್ ದೇವರಾಜ್ ಅವರು ಮತ್ತು ಎಲ್ಲ ಸ್ನೇಹಿತರು ಕೂಡ ಸೇರಿ ನಮ್ಮ ಲಗ್ಗೆರೆಯ ರಾಷ್ಟ್ರೀಯ ಹೆದ್ದಾರಿ ಇದು, ಇಲ್ಲಿ ನಾಡಪ್ರಭು ಕೆಂಪೇಗೌಡರ ಒಂದು ಬೃಹತ್ ಪ್ರಮಾಣದ ವಿಗ್ರಹ ಜೊತೆಗೆ ಕೋಟೆ ರೂಪದಲ್ಲಿ ಅದರ ಒಂದು ಪೀಠವನ್ನು ಮಾಡಿಸಿದ್ದಾರೆ. ಭಾಳ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ಹೆಸರು ಮುಂದಿನ ಜನಾಂಗಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರ ಆಗೋದಕ್ಕೆ ಇದು ಒಂದು ರೀತಿಯಲ್ಲಿ ಮಾದರಿ. ನಾಡಪ್ರಭು ಕೆಂಪೇಗೌಡರ ವಿಗ್ರಹ ಏನು ಬರುತ್ತೆ, ಅದರ ಕೆಳಗಡೆ ಇರುವಂಥ ಪೀಠದಲ್ಲಿ, ಪೀಠದ ಒಳಗಡೆನೆ ವಿಶಾಲವಾದಂಥ ಪ್ರಾಂಗಣ ಇದ್ದು ಅಲ್ಲಿ ಒಂದು ಗ್ರಂಥಾಲಯ ಮತ್ತು ನಾಡಪ್ರಭು ಕೆಂಪೇಗೌಡರಿಗೆ ಸಂಬಂಧಪಟ್ಟಂತೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಚಿತ್ರಗಳ ಪ್ರದರ್ಶನವನ್ನು ಕೂಡ ಮಾಡಬೇಕು ಅಂದ್ಕೊಂಡಿದ್ದಾರೆ. ಹಾಗೆಯೇ ಈ ನಾಡು ನುಡಿಗೋಸ್ಕರ ಯಾರ್ಯಾರು ದುಡಿದ್ರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ರು, ಅವರೆಲ್ಲರ ಭಾವಚಿತ್ರವನ್ನ ಈ ಪ್ರಾಂಗಣದ ಹೊರಗಡೆ ಇಡಬೇಕು ಅಂತ. ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ಶ್ರೀ ಸಿದ್ದೇಗೌಡರು ಹೇಳಿದ್ದು ನನಗೆ ಬಹಳ ಇಷ್ಟ ಆಗಿದ್ದು ಮತ್ತೆ ಜನ ಇಷ್ಟಪಡೋದು, ನಾಡಪ್ರಭು ಕೆಂಪೇಗೌಡರ ಪಕ್ಕದಲ್ಲೇನೆ ತಾಯಿ ಕಾವೇರಿ ಮಾತೆಯ ಪ್ರತಿಮೆಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಯಾಕೆಂದ್ರೆ 500 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ರು. ಆವತ್ತು ನಮಗೆ ಕಾವೇರಿ ನದಿಯ ಅವಶ್ಯಕತೆ ಇರಲಿಲ್ಲ, ಇಲ್ಲೇ ಯಥೇಚ್ಛವಾಗಿ ಜಲರಾಶಿ ಇತ್ತು. ಆದರೆ ಇವತ್ತು ಕಾವೇರಿ ಇಲ್ಲ ಅಂದ್ರೆ ಬೆಂಗಳೂರಿಗೆ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ಕಾವೇರಿ ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನ ಇವತ್ತು ಕಾಪಾಡ್ತಾ ಇದ್ದಾಳೆ. ಸೊ ಈ ಸಾಂಕೇತಿಕವಾದಂಥ ರೂಪಕವನ್ನ ಇಟ್ಕೊಂಡು ಇಲ್ಲಿ ಕಾವೇರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮನೆ ಮಂದಿ ಎಲ್ಲ ಕುಟುಂಬ ಸಮೇತ ಇಲ್ಲಿ ಬಂದು ಒಂದು ಸಂಜೆಯನ್ನ ಕಳಿಬೋದು, ಆ ರೀತಿಯ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಈ ರೀತಿಯ ಕಾರ್ಯಕ್ರಮ ಈಗೇನು ಸರ್ಕಾರ 5 BBMP ಮಾಡ್ಬೇಕಂತ ಇದೆಯಲ್ಲ, 5 BBMP ಅವರು ಕೂಡ ತಮ್ಮ ತಮ್ಮ ಕೇಂದ್ರ ಕಚೇರಿಯ ಮುಂದೆ ಈ ರೀತಿಯ ಒಂದು ಕಾನ್ಸೆಪ್ಟ್ ಅಂತ ನಾವೇನ್ ಹೇಳ್ತೀವಿ ಯೋಜನೆ, ಇದನ್ನ ಹಾಕೊಂಡು ಮಾಡಿದ್ರೆ ಬಹಳ ಅರ್ಥಪೂರ್ಣವಾಗಿರುತ್ತೆ. ಮತ್ತಿನ್ನೊಂದು ವಿಶೇಷ ಏನಂದ್ರೆ, ಕೆಂಪೇಗೌಡರು ಅಂದ್ರೆ ಕೆಂಪುಗೂ ಕೆಂಪು, ಕೆಂಪ, ಕೆಂಪ ಅಂದ್ರೆ ಸುಬ್ರಹ್ಮಣ್ಯ ಅಂತ, ಅವರ ಮನೆ ದೇವರು ಭೈರವ, ಸುಬ್ರಹ್ಮಣ್ಯ ಇವೆಲ್ಲ ಬರ್ತವೆ. ಸೊ ಆ ಇದಕ್ಕೆ ಇಡೀ ಕೋಟೆಗೆ ಕೆಂಪು ಕಲ್ಲನ್ನು ಬಳಸಿದ್ದಾರೆ. ಆ ಕಲ್ಲು ಕೂಡ ವಿಶೇಷ ಏನಂದ್ರೆ ಮಾಗಡಿಯಿಂದ ತರಿಸಿದ್ದಾರೆ. ನೋಡಿ, ಮಾಗಡಿಗೂ ನಾಡಪ್ರಭು ಕೆಂಪೇಗೌಡರಿಗೂ 500 ವರ್ಷ ಆದ್ರೂ ಆ ಬಾಂಧವ್ಯ ಅನ್ನೋದು ಅಳಿಸೋಗಿಲ್ಲ. ಇದು ನಾವು ಪ್ರತಿಯೊಬ್ಬರು ಕನ್ನಡಿಗರು, ಪ್ರತಿಯೊಬ್ಬ ಭಾರತೀಯರು ನಾವು ಕಲಿಬೇಕಾಗಿರೋದು, ನಮ್ಮ ತನವನ್ನ ನಾವು ಬಿಡಬಾರ್ದು. ಹೀಗಾಗಿ ನಿಸರ್ಗವೇ ಒಂದ್ ರೀತಿಯಲ್ಲಿ ಕೆಂಪೇಗೌಡರಿಗೆ ಆಶೀರ್ವಾದ ಮಾಡಿದೆ. ಅವರ ಪೀಠದ ಕೋಟೆಗೆ ಕೆಂಪು ಕಲ್ಲನ್ನು ಹಾಕಿದ್ದಾರೆ. ನಾವೆಲ್ಲ ಕೆಂಪು ಕೋಟೆ ಕೆಂಪು ಕೋಟೆ ಅಂತ ಡೆಲ್ಲಿ ಮತ್ತೆ ಆಗ್ರಾಗಳಲ್ಲಿ ನೋಡ್ತಾ ಇದ್ವಿ. ಈಗ ಬೆಂಗಳೂರಿನಲ್ಲೇ ನೋಡುವಂತ ಒಂದು ಸೌಭಾಗ್ಯವನ್ನ ನನ್ನ ಲಗ್ಗೆರೆ ಸ್ನೇಹಿತರೆಲ್ಲರೂ, ಶ್ರೀ ಸಿದ್ದೇಗೌಡರು, ಶ್ರೀ ನಾರಾಯಣ ಸ್ವಾಮಿ ಅವರು, ಪಟೇಲ್ ದೇವರಾಜ್ ಅವರು, ಇನ್ನು ಸಾಕಷ್ಟು ಜನ ಈ ಸ್ಥಳೀಯರೆಲ್ಲ ಸೇರಿ ಸ್ಥಳೀಯ ನಾಯಕರು ಸ್ಥಳೀಯ ನಾಯಕರಂತಲ್ಲ, ಇವರೆಲ್ಲ ರಾಜ್ಯ ಮಟ್ಟದ ನಾಯಕರನ್ನೇ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ ಬೆಂಬಲವಾಗಿ ತುಂಬಾ ಜನ ನಿಂತಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಬಡಾವಣೆಯ ಎಲ್ಲಾ ಜನರು ಸಹಕಾರವನ್ನು ಕೊಟ್ಟು ಈ ಯೋಜನೆ ಯಶಸ್ವಿ ಆಗ್ಬೇಕು. ಇದೊಂದು ಯಶಸ್ವಿ ಆದ್ರೆ ನಾಡಪ್ರಭು ಕೆಂಪೇಗೌಡರನ್ನ ನಾವು ಇನ್ನೂ ದೊಡ್ಡ ಮಟ್ಟಕ್ಕೆ ನಾವು ಎತ್ಕೊಂಡು ಹೋಗ್ಬೋದು. ಅದರಲ್ಲೂ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹೋಗ್ತಾ ಇರೋದ್ರಿಂದ ದಿನನಿತ್ಯ ಲಕ್ಷಾಂತರ ಜನ ಇಲ್ಲಿ ಓಡಾಡ್ತಾರೆ. ಲಕ್ಷಾಂತರ ಜನಗಳ ಕಣ್ಮನವನ್ನ ನಾಡಪ್ರಭು ಕೆಂಪೇಗೌಡರು ತಣಿಸ್ತಾರೆ. ಅಂತ ಒಂದು ಯೋಜನೆ ಇಲ್ಲಿ ನಡೀತಾ ಇದೆ. ಬಹಳ ಸಂತೋಷ ಆಯ್ತು. ವಿಗ್ರಹನೂ ಕೂಡ ನಾನು ಹೋಗಿ ನೋಡಿದೆ. ಬಹಳ ದೊಡ್ಡ ಪ್ರಮಾಣದ 35 ಅಡಿ ಎತ್ತರದ ಒಂದು ದೊಡ್ಡ ಪ್ರಮಾಣದ ವಿಗ್ರಹ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಏನು ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ 108 ಅಡಿಗಳ ವಿಗ್ರಹ ಇತ್ತು, ಅದನ್ನ ಬಿಟ್ರೆ ಅತ್ಯಂತ ದೊಡ್ಡ ವಿಗ್ರಹ ಇದಾಗುತ್ತೆ. ಆ ಪ್ರಮಾಣದಲ್ಲಿ ಇದನ್ನ ಮಾಡಿಸಿದ್ದಾರೆ. ಇನ್ನೂ ಒಂದು ಸಂತೋಷ ಏನಂದ್ರೆ, ಎಲ್ಲರೂ ಒಂಥರ ಜೇನುಗೂಡ್ ತರ, ಜೇನುಗಳ ತರ ಕೆಲಸ ಮಾಡಿದ್ದಾರೆ. ಇದು ಬೇರೆ ಸಂಘ ಸಂಸ್ಥೆಗಳಿಗೆ ಮಾದರಿ. ಇರುವಂತ ಜಾಗವನ್ನ ಬಳಸ್ಕೊಂಡು ಎಲ್ಲರಿಗೂ ಉಪಯೋಗ ಆಗುವಂತ ಒಂದು ಯೋಜನೆನ ರೂಪಿಸಿದ್ದಾರೆ. ಇದು ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಆಗ್ಬೇಕು, ಮತ್ತೆ ಎಲ್ರಿಗೂ ಉಪಯೋಗ ಆಗುವಂಥದ್ದು ಆಗ್ಬೇಕು. ಆ ಕೆಲಸವನ್ನ ನನ್ನ ಲಗ್ಗೆರೆಯ ಸ್ನೇಹಿತರು ಮಾಡಿದ್ದಾರೆ. ನಾಡಪ್ರಭು ಕೆಂಪೇಗೌಡ ಸೇವಾ ಸಮಿತಿಯ ವತಿಯಿಂದ ಇದಾಗ್ತಾ ಇರೋದು ಬಹಳ ಸಂತೋಷದ ವಿಷಯ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ನಡೀಲಿ. ಮತ್ತೆ ರಾಜ್ಯ ಸರ್ಕಾರವೂ ಕೂಡ ಇದಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೊಡಬೇಕು. ರಾಜ್ಯ ಸರ್ಕಾರ ಕೊಡಬೇಕು. ಮತ್ತೆ ರಾಜ್ಯ ಸರ್ಕಾರದ ಹಲವು ಇಲಾಖೆಗಳಿದಾವೆ. ಉದಾಹರಣೆಗೆ BDA ಇರ್ಬೋದು, ಅಥವಾ ಇನ್ನು ಮುಂದೆ ಬರುವಂತ 5 BBMPಗಳಿರ್ಬೋದು, ಹಾಗೆ ಬೇರೆ ಬೇರೆ ಯೋಜನೆಗಳು, ಬೇರೆ ಬೇರೆ ಇಲಾಖೆಗಳಿದಾವಲ್ಲ, ಅವರೆಲ್ಲರೂ ಕೂಡ ಕೈ ಜೋಡಿಸಿ ಇದಕ್ಕೆ ಬೆಂಬಲವನ್ನು ಕೊಟ್ರೆ ಬೆಂಗಳೂರಿಗೆ ಇದು ಒಂದು ಒಳ್ಳೆಯ ಕಾಣಿಕೆ ಆಗುತ್ತೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.